ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಸತ್ಯವಾನ್ ಸಾವಿತ್ರಿಯ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲಾ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಸತ್ಯವಾನ್ ಸಾವಿತ್ರಿಯ ಬಗ್ಗೆ ಈ ಸಂಚಿಕೆಯಲ್ಲಿ ಈಗ ತಿಳಿಯೋಣ. ಸ್ನೇಹಿತರೆ, ಸಾವಿತ್ರಿ ಎಂಬ ಹೆಸರು ಕೇಳಿರಬಹುದು. ಗಂಡನ ಪ್ರಾಣವನ್ನೇ ಯಮನ ಕೈಯಿಂದ ತಂದವಳು ಸಾವಿತ್ರಿ. ಹಿಂದೂ ಧರ್ಮದ ಪುರಾಣಗಳಲ್ಲಿನ ಪ್ರಮುಖ ಮಹಿಳೆಗಳಲ್ಲಿ ಒಬ್ಬಳು. ಸತ್ಯವಾನ್ ಪತ್ನಿಯಾದ ಸಾವಿತ್ರಿ ತನ್ನ ಪತಿ ಮರಣ ಹೊಂದಿದಾಗ ಯಮನೊಡನೆ ಮಾತಿನಲ್ಲೇ ಹೋರಾಡಿ ತನ್ನ ಪತಿಯ ಪ್ರಾಣವನ್ನು ಯಮನಿಂದ ಹಿಂದಕ್ಕೆ ಪಡೆಯುತ್ತಾಳೆ. ಅಂದಿನಿಂದ ಸತಿ ಶ್ರೇಷ್ಠರಲ್ಲಿ ಒಬ್ಬಳೆಂದು ಪರಿಗಣಿಸಲಾಗುವ ಸಾವಿತ್ರಿ ಸತಿ ಸಾವಿತ್ರಿ ಎಂದೇ ಪ್ರಸಿದ್ಧಿ. ಸ್ನೇಹಿತರೆ, ಹಿಂದೂ ಧರ್ಮದ ಪುರಾಣಗಳಲ್ಲಿನ ಪ್ರಮುಖ ಮಹಿಳೆಯರಲ್ಲಿ ಸತಿ ಸಾವಿತ್ರಿಯೂ ಒಬ್ಬಳು. ಸತ್ಯವಾನರ ಪತ್ನಿಯಾದ ಸಾವಿತ್ರಿ ತನ್ನ ಪತಿ ಮರಣ ಹೊಂದಿದಾಗ ಯಮನೊಡನೆ ಮಾತಿನಲ್ಲೇ ಹೋರಾಡಿ ತನ್ನ ಪತಿಯ ಪ್ರಾಣವನ್ನು ಯಮನಿಂದ ಹಿಂದಕ್ಕೆ ಪಡೆಯುತ್ತಾಳೆ. ಅಂದಿನಿಂದ ಸತಿ ಶ್ರೇಷ್ಠರಲ್ಲಿ ಒಬ್ಬಳೆಂದು ಪರಿಗಣಿಸಲಾಗುವ ಸಾವಿತ್ರಿ ಸತಿ ಸಾವಿತ್ರಿ ಎಂದೇ ಪ್ರಸಿದ್ಧಿ. ಈ ಸತಿಯ ನೆನೆಯುತ್ತಾ ಪ್ರತಿ ವರ್ಷ ಜ್ಯೇಷ್ಠ ಮಾಸದ ಶುದ್ಧ ಹುಣ್ಣಿಮೆಯಂದು ವಟ ಪೂರ್ಣಿಮಾ ವ್ರತ ಆಚರಿಸಲಾಗುತ್ತದೆ. ಸ್ನೇಹಿತರೆ, ಶಾದ್ವಾಲ ದೇಶದ ರಾಜ ದ್ಯುಮತ್ಸೇನ ವಿಧಿವಶಾತ್ ಕುರುಡನಾಗುತ್ತಾನೆ. ಇಂಥ ಅವಕಾಶಕ್ಕಾಗಿ ಕಾಯುತ್ತಿದ್ದ ವೈರಿ ಪಡೆಗಳು ಅವನ ರಾಜ್ಯದ ಮೇಲೆ ದಾಳಿ ಮಾಡುತ್ತಾರೆ. ಬೇರೆ ದಾರಿ ಕಾಣದೆ ದ್ಯುಮತ್ಸೇನ ತನ್ನ ಪತ್ನಿ ಹಾಗೂ ಪುತ್ರನೊಡನೆ ಕಾಡಿನಲ್ಲಿ ವಾಸಿಸತೊಡಗುತ್ತಾನೆ. ಕಾಡಿನ ವಾತಾವರಣದಲ್ಲಿ ಪುತ್ರ ಸತ್ಯವಾನನು ಬೆಳೆಯುತ್ತಾನೆ. ಸ್ನೇಹಿತರೆ, ಮಾದ್ರ ರಾಜ ಅಶ್ವಪತಿಗೆ ಸಂತಾನವಿಲ್ಲದ ಕಾರಣ ಸತತ 18 ವರ್ಷ ಸಾವಿತ್ರಿ ದೇವಿಯ ಉಪಾಸನೆ ಮಾಡುತ್ತಾನೆ. ಅದರ ಫಲವಾಗಿ ಅಶ್ವಪತಿ ದಂಪತಿಗಳು ಕನ್ಯಾರತ್ನವನ್ನು ಪಡೆಯುತ್ತಾರೆ. ಆಕೆಗೆ ಸಾವಿತ್ರಿ ಎಂದು ನಾಮಕರಣ ಮಾಡುತ್ತಾರೆ. ಶಾದ್ವಾಲ ದೇಶದ ರಾಜ ದ್ಯುಮತ್ಸೇನನ ಮಗ ಸತ್ಯವಾನನನ್ನ ವರಿಸಲು ನಿಶ್ಚಯಿಸುತ್ತಾಳೆ ಹಾಗೂ ತನ್ನ ಹೆತ್ತವರ ಅಪ್ಪಣೆಯನ್ನು ಪಡೆಯುತ್ತಾಳೆ. ನಾರದರು ಅಶ್ವಪತಿಯಲ್ಲಿಗೆ ಬಂದು ಸತ್ಯವಾನನ ಅಲ್ಪಾಯುಷ್ಯದ ಬಗ್ಗೆ ತಿಳಿಸುತ್ತಾರೆ. ಮಗಳಿಗೆ ಈ ವಿಚಾರವನ್ನು ತಿಳಿಸಿದಾಗ ಸಾವಿತ್ರಿಯು ಮಾನಸಿಕವಾಗಿ ತಾನು ಸತ್ಯವಾನನೇ ತನ್ನ ಪತಿ ಎಂದು ತಿಳಿದಿರುವುದಾಗಿ ತನ್ನ ನಿರ್ಧಾರವನ್ನು ಬದಲಾಯಿಸಲಾರೆನೆಂದು ಹೇಳುತ್ತಾಳೆ. ಸ್ನೇಹಿತರೆ, ಆಗ ಅಶ್ವಪತಿಯು ಆಕೆಯ ವಿವಾಹವನ್ನು ಸತ್ಯವಾನನೊಡನೆ ಅರಣ್ಯದಲ್ಲಿ ನೆರವೇರಿಸುತ್ತಾನೆ. ಪತಿ, ಅತ್ತೆ, ಮಾವನೊಡನೆ ಸಾವಿತ್ರಿ ಅರಣ್ಯವಾಸವನ್ನು ಆರಂಭಿಸುತ್ತಾಳೆ. ತನ್ನ ಪತಿಗೆ ಅಲ್ಪಾಯುಷ್ಯ ಎಂದು ಗೊತ್ತಾಗಿದ್ದರಿಂದ ಸಾವಿತ್ರಿ ಆತನ ಒಳಿತಿಗಾಗಿ ಅನೇಕ ವ್ರತ ನಿಯಮಗಳನ್ನು ಆಚರಿಸುತ್ತಾಳೆ. ಸ್ನೇಹಿತರೆ, ಅದೊಂದು ದಿನ ತನ್ನ ಪತ್ನಿಯ ತೊಡೆಯ ಮೇಲೆ ಶಿರವನ್ನಿಟ್ಟು ಸತ್ಯವಾನ್ ಮಲಗಿರುತ್ತಾನೆ. ಅಲ್ಲಿಗೆ ಯಮಧರ್ಮರಾಯ ಬರುತ್ತಾನೆ. ಸಾವಿತ್ರಿ ತನ್ನ ಸತ್ಯ, ಚಾರಿತ್ರ್ಯ ಹಾಗೂ ಚತುರ ಮಾತುಗಳ ಬಲದಿಂದ ಯಮ ರಾಜನನ್ನು ಓಲೈಸಲು ಪ್ರಯತ್ನಿಸಿ ಯಶಸ್ವಿಯಾಗುತ್ತಾಳೆ ಕೂಡ. ಯಮರಾಜನು ಆಕೆಯ ಸತ್ಯ, ಚಾರಿತ್ರ್ಯ ಹಾಗೂ ಚತುರ ಮಾತುಗಳಿಂದ ಸಂತುಷ್ಟನಾಗಿ ಮೂರು ವರಗಳನ್ನು ದಯಪಾಲಿಸಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಸತಿ ಸಾವಿತ್ರಿಯು ತನ್ನ ಪತಿಗೆ ಬಂದಂತಹ ಮೃತ್ಯುವನ್ನು ತಪ್ಪಿಸುತ್ತಾಳೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.